ಚುನಾವಣೆ ಸಮಯದಲ್ಲಿ ಮೋದಿಯ ಬಾಣವೇ ಈ Gujarat Model. Gujarat Model ಬಿದ್ದೋಯ್ತಾ? ಕೆಟ್ಟ ಪರಿಸ್ಥಿತಿಯಲ್ಲಿದೆಯಾ ಈ Gujarat Model? Gujarat Model ಅಂದ್ರೆ ಇದೇನಾ? ನಮಸ್ಕಾರ. ಪ್ರಧಾನಿ Narendra Modi ಮೊದಲ ಬಾರಿಗೆ ಲೋಕಸಭಾ ಚುನಾವಣೆಯನ್ನು ಎದುರಿಸಿದಾಗ ಮತ್ತು ಪ್ರಧಾನಿಯಾದಾಗ Gujarat Model, ಗುಜರಾತ್ ರೀತಿಯ ಅಭಿವೃದ್ಧಿ ಅಂತೆಲ್ಲ ಭಾರಿ ಪ್ರಚಾರನೆ ಮಾಡಿದ್ರು. ತ್ವರಿತ ಕೈಗಾರಿಕಾ ವಿಸ್ತರಣೆಯ ಮೂಲಕ ಹೆಚ್ಚಿನ ಬೆಳವಣಿಗೆಯನ್ನು ಮಾಡ್ತೇವೆ, ಅದಕ್ಕೆ ಗುಜರಾತ್ ಈಗಾಗಲೇ ಮಾದರಿಯಾಗಿದೆ ಅಂತೆಲ್ಲ ಅಬ್ಬರದ ಪ್ರಚಾರವನ್ನ ಮಾಡಿದ್ರು. ಆದರೆ ಕಳೆದ 10 ವರ್ಷಗಳಲ್ಲಿ Gujarat Model ಎಂತಹ ಭೀಕರ ಆಗಿದೆ ಅನ್ನೋದು ಹಲವು ಬಾರಿ ಬಹಿರಂಗ ಆಗಿದೆ. ಇದೀಗ ಗುಜರಾತ್ನಲ್ಲಿ ಸಾಮಾಜಿಕ, ಆರ್ಥಿಕ ಅಸಮಾನತೆ ಯಾವ ರೀತಿ ಇದೆ, ಆರೋಗ್ಯ, ಶಿಕ್ಷಣ ಮತ್ತು ಬಡತನ ನಿರ್ವಹಣೆ ಸೇರಿದಂತೆ ಹಲವಾರು ಸೂಚ್ಯಂಕಗಳಲ್ಲಿ ಬಿಹಾರವನ್ನ ಮೀರಿ ಅತ್ಯಂತ ಕೆಟ್ಟ ಪರಿಸ್ಥಿತಿಗೆ ಈ ಗುಜರಾತ್ ಇಳಿತಾ ಇದೆ. ಸದ್ಯ ಬಿಹಾರದ ಸಮೀಪದಲ್ಲಿದೆ. ಕೈಗಾರಿಕಾ ಅಭಿವೃದ್ಧಿಯ ಹೊರತಾಗಿಯೂ ಕೂಡ ಸಾಮಾಜಿಕವಾಗಿ ಜನರ ಆರ್ಥಿಕತೆ, ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಗುಜರಾತ್ ಹಿಂದುಳಿದಿರೋ ರಾಜ್ಯ ಅಂತ ಹೊಸ ಅಧ್ಯಯನ ಹೇಳಿದೆ. India the challenge of contrasted regional dynamics ಅಂದರೆ ಭಾರತ ವ್ಯತಿರಿಕ್ತ ಪ್ರಾದೇಶಿಕ ಚಲನಶಾಸ್ತ್ರದ ಸವಾಲು ಅನ್ನೋ ಶೀರ್ಷಿಕೆಯಡಿ ಕ್ರಿಸ್ಟೋಫ್ ಜಾಫ್ರೆಲಾಟ್, ವಿಘ್ನೇಶ್ ರಾಜಮಣಿ ಮತ್ತು ನೀಲ ಭಾರದ್ವಾಜ್ ಅವರು ಅಧ್ಯಯನವನ್ನು ನಡೆಸಿ ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಬಿಹಾರ್, ಗುಜರಾತ್ ಮತ್ತು ತಮಿಳುನಾಡು ಈ ಮೂರೂ ರಾಜ್ಯಗಳನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಭಾರತದೊಳಗಿನ ವಿಭಿನ್ನ ಭಾರತಗಳನ್ನು ಕಂಡುಕೊಳ್ಳೋ ಉದ್ದೇಶದಿಂದ ಈ ರಾಜ್ಯಗಳು ತಮ್ಮ ಅಭಿವೃದ್ಧಿ ಪಥಗಳನ್ನು ರೂಪಿಸಿದ ಸಾಮಾಜಿಕ, ಆರ್ಥಿಕ ಮತ್ತು ಆಡಳಿತ ನೀತಿಗಳಲ್ಲಿನ ವ್ಯತ್ಯಾಸವನ್ನ ಹೋಲಿಕೆ ಮಾಡಿದ್ದಾರೆ. ಬಿಹಾರ ನಿರಂತರ ಅಭಿವೃದ್ಧಿಯ ಕೊರತೆಯನ್ನು ಎದುರಿಸ್ತಾ ಇರೋ ರಾಜ್ಯ ಆಗಿದೆ. ಅದು ಹಾಗೇನೆ ಮುಂದುವರೆದಿದೆ. ಇದಕ್ಕೆ ವಿರುದ್ಧವಾಗಿ ಗುಜರಾತ್ ತಲಾ ಆದಾಯದ ದೃಷ್ಟಿಯಿಂದ ದೇಶದ ಅತ್ಯಂತ ಶ್ರೀಮಂತ ರಾಜ್ಯ ಆಗಿದೆ. ಗುಜರಾತ್ನ ಅಭಿವೃದ್ಧಿ ಪಥ ಬಂಡವಾಳ, ತೀವ್ರ ಕೈಗಾರಿಕೆಗಳು, ಮೂಲಸೌಕರ್ಯ ಹೂಡಿಕೆ ಮತ್ತು ವ್ಯಾಪಾರ ಸ್ನೇಹಿ ನೀತಿಯಿಂದ ಕೈಗಾರಿಕಾ ವಿಸ್ತರಣೆ ಆಗಿದೆ. ಆದರೆ ರಾಜ್ಯದ ಜನರು ಬಡತನವನ್ನ ಎದುರಿಸ್ತಾ ಇದ್ದಾರೆ. ಅಲ್ಲಿನ ಜನರ ಆರೋಗ್ಯ ಮತ್ತು ಶಿಕ್ಷಣ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿದೆ. ಇದರ ಪರಿಣಾಮ ಅಸಮಾನತೆ ಹೆಚ್ಚಾಗಿದೆ ಅಂತ ವರದಿಗಳು ಹೇಳಿದಾವೆ. ಈ ವರದಿ ಮೂರು ರಾಜ್ಯಗಳು ಮೂಲಭೂತ ಸೌಕರ್ಯಗಳಿಗೆ ವ್ಯಯಿಸಿರೋ ಖರ್ಚುಗಳನ್ನು ಗಮನಿಸಿದೆ. ಮೂಲ ಸೌಕರ್ಯಗಳು ಈ ರಾಜ್ಯಗಳ ಆದ್ಯತೆಗಳಾಗಿದ್ದಾವೆ ಅನ್ನೋದನ್ನ ವಿಶ್ಲೇಷಣೆ ಮಾಡಿದೆ. ಬಿಹಾರ ತನ್ನ ಅಲ್ಪ ಸಂಪನ್ಮೂಲಗಳ ಹೊರತಾಗಿಯೂ ಮೂಲ ಸೌಕರ್ಯಗಳಿಗೆ ಬೃಹತ್ ಪ್ರಮಾಣದಲ್ಲಿ ಹೂಡಿಕೆಯನ್ನ ಮಾಡ್ತಾ ಇದೆ. ಬಿಹಾರಕ್ಕಿಂತ ಇನ್ನೂ ಹೆಚ್ಚು ಹೂಡಿಕೆಯನ್ನ ತಮಿಳುನಾಡು ಮಾಡ್ತಾ ಇದೆ. ಆದರೆ ಈ ಎರಡಕ್ಕೂ ವ್ಯತಿರಿಕ್ತವಾಗಿ ಗುಜರಾತ್ ಹಿಂದುಳಿದಿದೆ. ಮೂಲ ಸೌಕರ್ಯಗಳಿಗೆ ಅತ್ಯಂತ ಕಡಿಮೆ ಖರ್ಚನ್ನ ಮಾಡ್ತಾ ಇದೆ. ಶಿಕ್ಷಣ, ಆರೋಗ್ಯ ಮತ್ತು ವಸತಿಗಾಗಿ ಅದರ ಬಜೆಟ್ ತೀರಾ ಕಡಿಮೆ ಇದೆ. ಬಿಹಾರಕ್ಕಿಂತನೂ ಕೂಡ ಕಡಿಮೆ ಖರ್ಚು ಮಾಡ್ತಾ ಇದೆ ಅಂತ ವರದಿ ವಿವರಿಸಿದೆ. ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯಲ್ಲಿ ಗುಜರಾತ್ ಸರ್ಕಾರ ಮಾಡೋ ಖರ್ಚು ತೀರಾ ಕಡಿಮೆ ಇದೆ. ಬಿಹಾರಕ್ಕಿಂತ ಹೆಚ್ಚು ಖರ್ಚು ಮಾಡಿದ್ರು ಗುಜರಾತ್ನ ಆರೋಗ್ಯ ವೆಚ್ಚ 2012 ಮತ್ತು 13 ಮತ್ತು 2019 ಮತ್ತು 20ರ ನಡುವೆ ಕೇವಲ 10.5%ನಷ್ಟು ಹೆಚ್ಚಾಗಿದೆ. ಬಿಹಾರದಲ್ಲಿ 29.5% ಹೆಚ್ಚಾಗಿದ್ರೆ ತಮಿಳುನಾಡಿನಲ್ಲಿ 20.5% ಹೆಚ್ಚಳ ಆಗಿದೆ. ಅಂದ್ರೆ ಗುಜರಾತ್ಗಿಂತ ತಮಿಳುನಾಡು 2 ಪಟ್ಟು ಮತ್ತು ಬಿಹಾರ 3 ಪಟ್ಟು ವೆಚ್ಚವನ್ನ ಹೆಚ್ಚಳ ಮಾಡಿದೆ ಅಂತ ವರದಿ ಹೇಳುತ್ತೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಬಿಹಾರ ತನ್ನ GSDPಯ ಹೆಚ್ಚಿನ ಪಾಲನ್ನ ಗಣನೀಯವಾಗಿ ಮೂಲ ಸೌಕರ್ಯಗಳಿಗಾಗಿ ವೆಚ್ಚ ಮಾಡ್ತಾ ಇದೆ. 2021-22ರಲ್ಲಿ ತನ್ನ GSDPಯಲ್ಲಿ 22.25% ಅನ್ನ ಸಾರ್ವಜನಿಕ ಕೆಲಸಗಳಿಗಾಗಿ ಬಳಸಿದೆ. ಸೀಮಿತ ಸಂಪನ್ಮೂಲಗಳ ಹೊರತಾಗಿಯೂ ಅಭಿವೃದ್ಧಿ ಅಂತರವನ್ನ ಕಡಿಮೆ ಮಾಡುವತ್ತ ಬಿಹಾರ ಒತ್ತು ಕೊಡ್ತಾ ಇದೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಮೂಲ ಸೌಕರ್ಯಕ್ಕೆ ಗುಜರಾತ್ ಕಡಿಮೆ ಖರ್ಚು ಮಾಡ್ತಾ ಇದೆ. 2021-22ರಲ್ಲಿ ತಮ್ಮ GSDPಯಲ್ಲಿ 4.46% ಮಾತ್ರನೇ ವೆಚ್ಚ ಮಾಡಿದೆ. ಮಾನವ ಅಭಿವೃದ್ಧಿಯ ಮೇಲೆ ಕೇಂದ್ರೀಕರಿಸಿರೋ ತಮಿಳುನಾಡು ಮೂಲ ಸೌಕರ್ಯಗಳ ಅಭಿವೃದ್ಧಿಗಾಗಿನ ಹೂಡಿಕೆಗಳಲ್ಲಿ ಸ್ಥಿರವಾದ ಬದ್ಧತೆಯನ್ನ ಅನುಸರಿಸಿದೆ. 4.90%ನಿಂದ 6.01% ವೆಚ್ಚವನ್ನ ಮುಂದುವರಿಸಿದೆ ಅಂತ ವರದಿ ಹೇಳಿದೆ. ಈ ಬೆಳವಣಿಗೆಯಲ್ಲಿ ತಮಿಳುನಾಡು ದಕ್ಷಿಣ ರಾಜ್ಯಗಳ ಪ್ರತಿರೂಪಗಳಂತೆ ಸಾಮಾಜಿಕ ಕಲ್ಯಾಣಕ್ಕೆ ಆದ್ಯತೆಯನ್ನ ನೀಡಿದೆ. ತಮಿಳುನಾಡು ಮತ್ತು ಗುಜರಾತ್ನ ವೆಚ್ಚ ಶೇಕಡವಾರು ನೋಡಿದಾಗ ಒಂದೇ ಅನ್ನುವಂತೆ ಕಂಡುಬಂದ್ರು ತಮಿಳುನಾಡಿನ ಸಾಮಾಜಿಕ ಪರಿಸ್ಥಿತಿ ಗುಜರಾತ್ಗಿಂತ ಬಹಳಷ್ಟು ಉತ್ತಮ ಆಗಿದೆ ಅನ್ನೋದು ಗಮನಾರ್ಹ. Gujarat Model ಮೂಲ ಸೌಕರ್ಯಗಳನ್ನ ಕೈ ಚೆಲ್ಲಿರೋ ಮಾದರಿಯಾಗಿದೆ ಅನ್ನೋದನ್ನ ವರದಿ ಗಮನಿಸಿದೆ. Gujarat Model ಭಾರತದ ಪ್ರತಿನಿಧಿ ಅಂತ ಹೇಳಲಾಗ್ತಾ ಇದೆ. ಆರ್ಥಿಕವಾಗಿ ರಾಜ್ಯ ಬೆಳೀತಾ ಇದೆ, ಆದ್ರೆ ಉದ್ಯೋಗಗಳಿಲ್ಲ, ಬಡತನ ಹೆಚ್ಚುತ್ತಾ ಇದೆ, ಆರೋಗ್ಯ ಶಿಕ್ಷಣ ಕ್ಷೇತ್ರ ಕುಸಿತಾ ಇದೆ ಅಂತ ಅಧ್ಯಯನದ ಭಾಗವಾಗಿದ್ದ ಕ್ರಿಸ್ಟೋಫ್ ಜಾಫ್ರೆಲಾಟ್ ಅವರು ಹೇಳಿದ್ದಾರೆ. ಮೂಲ ಸೌಕರ್ಯ ಮತ್ತು ಕೈಗಾರಿಕೆಗಳ ವಿಷಯದಲ್ಲಿ ಗುಜರಾತ್ ಮತ್ತು ತಮಿಳುನಾಡನ್ನ ಹೋಲಿಸಿದ್ರೆ ವಿದ್ಯುತ್ ಉತ್ಪಾದನೆ ಮತ್ತು ರಸ್ತೆಗಳ ವಿಷಯದಲ್ಲಿ ತಮಿಳುನಾಡಿಗಿಂತ ಗುಜರಾತ್ ಹೆಚ್ಚು ಕೆಲಸ ಮಾಡಿದೆ. Narendra Modi ಮುಖ್ಯಮಂತ್ರಿ ಆಗಿದ್ದಾಗ ರಸ್ತೆ ನಿರ್ಮಾಣಕ್ಕೆ ಹೆಚ್ಚು ಹೂಡಿಕೆಯನ್ನ ಮಾಡಲಾಗಿತ್ತು. ಆದರೆ ಅಪೌಷ್ಟಿಕತೆ, ಬಡತನವನ್ನ ನಿಭಾಯಿಸುವಲ್ಲಿ ಗುಜರಾತ್ ಹಿಂದುಳಿದಿದೆ. ಆದರೆ ತಮಿಳುನಾಡು ಮುಂದಿದೆ. ಬಡತನ ರೇಖೆಗಿಂತ ಕೆಳಗಿರೋ ಜನರ ಪ್ರಮಾಣ ಸೇರಿದಂತೆ ಹಲವು ವಿಚಾರದಲ್ಲೇ ಗುಜರಾತ್ ಹಿಂದುಳಿದೋಗಿದೆ. ಅದು ತೀರಾ ಹಿಂದುಳಿದ ರಾಜ್ಯ ಬಿಹಾರಕ್ಕೆ ಸಮೀಪದಲ್ಲಿದೆ. ಗುಜರಾತ್ನಲ್ಲಿ ಶಿಕ್ಷಣದ ದರ ಉತ್ತಮ ಆಗಿಲ್ಲ. ಇಂಗ್ಲಿಷ್ ಮಾಧ್ಯಮ ಶಿಕ್ಷಣ ತುಂಬಾ ಕಳಪೆ ಆಗಿದೆ. ಶಿಕ್ಷಣ, ಆರೋಗ್ಯದಲ್ಲಿ ಉತ್ತಮ ಮಾದರಿ ಇದ್ರೆ ಅದು ತಮಿಳುನಾಡು. ಬಡತನವನ್ನ ಬಹುತೇಕ ನಿರ್ಮೂಲನೆ ಮಾಡಿರೋ, ಹೆಚ್ಚಿನ ವೇಗದಲ್ಲಿ ಕೈಗಾರೀಕರಣಗೊಂಡಿರೋ ಮತ್ತು ಸೇವಾ ವಲಯದಲ್ಲಿ ಮುಂದಿರೋ ರಾಜ್ಯ ತಮಿಳುನಾಡು. ಸೇವಾ ವಲಯದಲ್ಲಿ ಗುಜರಾತ್ ತೀರಾ ಹಿಂದುಳಿದಿದೆ ಅಂತ ಹೇಳಿದ್ದಾರೆ. BJPಯನ್ನ ಹಿಂದೂ ರಾಷ್ಟ್ರೀಯತಾವಾದಿ ಪಕ್ಷವಾಗಿ ಮಾತ್ರ ಅಲ್ಲದೇನೆ ಶ್ರೀಮಂತ ಪಕ್ಷವಾಗಿ ನೋಡೋ ಅವಶ್ಯಕತೆ ಇದೆ. ಕ್ರೋನಿ ಕ್ಯಾಪಿಟಲಿಸಂ ಒಲವು ತೋರೋ BJP ಉದ್ಯೋಗ ಸೃಷ್ಟಿಗೆ ಆದ್ಯತೆಯನ್ನ ನೀಡದೆ ಉತ್ಪಾದಕತೆ ಮತ್ತು ಆದಾಯ ಕ್ರೋಢೀಕರಣಕ್ಕೆ ನೆರವಾಗ್ತಾ ಇದೆ, ಆರ್ಥಿಕ ವಿಭಜನೆಯನ್ನ ಹೆಚ್ಚಿಸ್ತಾ ಇದೆ ಅಂತ ಅವರು ಹೇಳಿದ್ದಾರೆ. 2050ರ ವೇಳೆಗೆ ಭಾರತೀಯ ಒಟ್ಟು ಜನಸಂಖ್ಯೆಯಲ್ಲಿ ಹಿಂದಿ ಬೆಲ್ಟ್ನ ಜನಸಂಖ್ಯೆ 50%ಗಿಂತ ಹೆಚ್ಚಾಗಲಿದೆ. ಆದರೆ ಈ ಪ್ರದೇಶದಲ್ಲಿ ಮೂಲ ಸೌಕರ್ಯಗಳಲ್ಲಿ ಹಿಂದುಳಿಯುವಿಕೆಯು ಅಭಿವೃದ್ಧಿ ಹೊಂದಿದ ದೇಶವಾಗ ಬಯಸುವ ಭಾರತದ ಸಾಮರ್ಥ್ಯವನ್ನ ಮಿತಿಗೊಳಿಸುತ್ತೆ ಅಂತ ಹೇಳಿದ್ದಾರೆ. ಆರ್ಥಿಕ ವಿಭಜನೆ ಪ್ರಾದೇಶಿಕ ಅಸಮಾನತೆಗಳನ್ನ ಉಲ್ಬಣಗೊಳಿಸುತ್ತೆ. ಹಿಂದಿ ಬೆಲ್ಟ್ನಲ್ಲಿ ಅಭಿವೃದ್ಧಿಯ ಕೊರತೆ ಮತ್ತು ಹಿಂದಿಯೇತರ ರಾಜ್ಯಗಳಲ್ಲಿ ಮಾನವ ಅಭಿವೃದ್ಧಿ ಕಂಡುಬರಲಿದೆ. ಹಿಂದಿ ಬೆಲ್ಟ್ ವ್ಯಾಪಾರ ಮತ್ತು ಹೂಡಿಕೆ ತಾಣವಾಗುವುದರಿಂದ ಭಾರತದ ಒಟ್ಟಾರೆ ಆರ್ಥಿಕ ಭೂದೃಶ್ಯದಲ್ಲಿ ಆರ್ಥಿಕ ಅಸಮಾನತೆ ಶಾಶ್ವತಗೊಳ್ಳುತ್ತೆ ಅಂತ ವರದಿ ಹೇಳುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.